Hi friends, ಎಲ್ರಿಗೂ ನಮಸ್ಕಾರ. ನಾನಿವತ್ತು ತುಂಬ ರುಚಿಯಾಗಿ ಅಷ್ಟೇ ಸುಲಭವಾಗಿ ಫ್ರೈಡ್ ಚಿಕನ್ ಹೇಗೆ ಮಾಡೋದು ಅಂತ ನಾನು ನಿಮಗೆಲ್ಲ ತೋರಿಸ್ಕೊಡ್ತಾ ಇದ್ದೀನಿ. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನೋಡಿ, ನಾನು ಈ ರೀತಿ ಚಿಕನ್ ಪೀಸಸ್ನ ಕಟ್ ಮಾಡಿ ಉಪ್ಪಿನಲ್ಲಿ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಈಗ ಇದಕ್ಕೇನೆ ನಾನು ಒಂದು ಬೌಲ್ ತಗೊಳ್ತಾ ಇದ್ದೀನಿ. ಈ ಬೌಲ್ಗೆ ನಾನು ಒಂದು ಸ್ಪೂನ್ ಪೆಪ್ಪರ್ ಪೌಡರ್ ಮತ್ತು ಒಂದು ಸ್ಪೂನ್ ಚಿಲ್ಲಿ ಪೌಡರ್, ಒಂದು ಸ್ಪೂನ್ ಧನಿಯಾ ಪೌಡರ್. ಈ ಚಿಕನ್ಗೆ ಎಷ್ಟಾಗುತ್ತೆ ಅಷ್ಟು ಉಪ್ಪು ನಾವು ನೋಡಿ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ಪೂನ್ ಬೇಕಿಂಗ್ ಪೌಡರ್, ಅರ್ಧ ಟೀ ಸ್ಪೂನ್ ಆಮ್ಚೂರ್ ಪೌಡರ್. ಇದ್ರೆ ನಿಮ್ಮ ಮನೇಲಿ ಹಾಕಿ ಫ್ರೆಂಡ್ಸ್, ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಕೊಳ್ಳಿ. ಇದ್ರ ಬದಲು ನೀವು ನಿಂಬೆ ರಸ ಕೂಡ ಸೇರಿಸಿ. ಈಗ ಇದನ್ನೆಲ್ಲ ನಾವು ಎಲ್ಲ ಕಡೆ ಈ ರೀತಿ ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಫಸ್ಟೇ ಜಾಸ್ತಿ ನೀರು ಹಾಕೊಳ್ಳಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ರೀತಿ ನೀವು ರೆಡಿ ಮಾಡ್ಕೊಳ್ಳಿ ಈ ಪೌಡರ್ಗಳನ್ನ. ನೀರು ಸಾಕು ಅನ್ಸುತ್ತೆ. ಈಗ ಆಗಿದೆ. ಈಗ ಈ ಚಿಕನ್ ಪೀಸಸ್ಗೆಲ್ಲ ನಾವು ಈ ರೀತಿ ನೀಟಾಗಿ ಎಲ್ಲ ಕಡೆ ಹಚ್ಚಬೇಕು. ತುಂಬ ಚೆನ್ನಾಗಿ ರುಚಿಯಾಗುತ್ತೆ. ಒಂದ್ಸಲ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಈ ರೀತಿ ಎಲ್ಲ ಕಡೆ ನಾವು ಹಚ್ಚಬೇಕು. ನೋಡಿ, ಎಲ್ಲ ಕಡೆ ನಾನು ಈ ರೀತಿ ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು ಐದು ನಿಮಿಷ ಇಟ್ಟರೆ ಸಾಕು. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಇದನ್ನ ನಾನು ಸೈಡ್ಗೆ ಇಡ್ತಾ ಇದ್ದೀನಿ. ಈಗ ನಾನು ನೆಕ್ಸ್ಟ್ ಒಂದು ಬೌಲ್ ತಗೊಂಡಿದ್ದೀನಿ. ಇದಕ್ಕೆ ನಾನು ಮೈದಾ ಹಾಕ್ತಾ ಇದ್ದೀನಿ. ಚಿಕನ್ನು ಎಷ್ಟಿದೆ ಅದನ್ನ ನೋಡಿಕೊಂಡು ಈ ರೀತಿ ನೀವು ಈ ಮೈದಾ ಹಾಕಿ. ನಾನು ಎರಡು ಸ್ಪೂನ್ ಹಾಕಿದ್ದೀನಿ. ಮತ್ತೆ ಕಾರ್ನ್ಫ್ಲೋರ್ ಎರಡು ಸ್ಪೂನ್, ಉಪ್ಪು, ಅರ್ಧ ಸ್ಪೂನ್ ಚಿಲ್ಲಿ ಪೌಡರ್ ಮತ್ತು ಧನಿಯಾ ಅರ್ಧ, ಕಾಳು ಮೆಣಸಿನ ಪುಡಿ ಒಂದು ಸ್ಪೂನ್. ನಾನು ಸ್ವಲ್ಪ ಹಾಲು ಹಾಕ್ತಾ ಇದ್ದೀನಿ. ಸ್ವಲ್ಪನೂ ಗಂಟು ಗಂಟು ಇರಬಾರ್ದು. ನೋಡಿ, ಇನ್ನ ಸ್ವಲ್ಪ ಹಾಲು ಬೇಕನ್ಸುತ್ತೆ, ನಾನು ಹಾಕ್ತಾ ಇದ್ದೀನಿ. ಯಾಕೆ ಅಂದರೆ ಚಿಕನ್ನು ಇದ್ರೊಳಗಡೆ ಈ ಕೋಟಿಂಗ್ನಲ್ಲಿ ಮುಳುಗ್ಬೇಕಲ್ಲ. ಆಗಿದೆ ಇದು. ಈಗ ನೆಕ್ಸ್ಟು ಒಂದು ಪ್ಲೇಟ್ ತಗೋತಾ ಇದ್ದೀನಿ. ಈಗ ಇದಕ್ಕೆ ನಾನು ಮೈದಾ ಮತ್ತು ಕಾರ್ನ್ಫ್ಲೋರ್ ಎರಡು ಸ್ಪೂನ್, ಉಪ್ಪು ಮತ್ತು ಮೆಣಸಿನ ಪುಡಿ. ಈಗ ಇದನ್ನು ನಾವು ಹೀಗೆ ಎಲ್ಲ ಕಡೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಈ ಹಿಟ್ಟು ರೆಡಿಯಾಗಿದೆ, ಡ್ರೈ ಹಿಟ್ಟು. ಇದನ್ನ ನಾನು ಸೈಡ್ಗೆ ಇಡ್ತಾ ಇದ್ದೀನಿ. ಈಗ ನಾನು ನೋಡಿ ಐದು ನಿಮಿಷ ತುಂಬ ಚೆನ್ನಾಗಿ ನೆಂದಿದೆ. ಚಿಕನ್ ಪೀಸಸ್ಸು ಇದ್ರೊಳಗಡೆ ಹಾಕ್ತಾ ಇದ್ದೀನಿ. ನಾವು ಹಾಲು ಹಾಕೋದ್ರಿಂದ ತುಂಬಾನೇ ಚೆನ್ನಾಗಿ ಟೇಸ್ಟಿಯಾಗಿ ರುಚಿಯಾಗಿ ಬರುತ್ತೆ. ಈಗ ನಾವು ಒಂದೊಂದಾಗಿ ಈ ರೀತಿ ಚಿಕನ್ ಪೀಸಸ್ಸು ನೋಡಿ ಈ ಡ್ರೈ ಹಿಟ್ಟಿನಲ್ಲಿ ಹಾಕಿ ಈ ರೀತಿ ನಾವು ಎಲ್ಲ ಕಡೆ ಹಿಟ್ಟನ್ನು ಹಾಕಿ ಪ್ರೆಸ್ ಮಾಡಬೇಕು.
ನೋಡಿ, ನಾನು ಒಂದು ಸ್ಟೆಪ್ಪು ಕೋಟಿಂಗ್ ಈ ರೀತಿ ಮಾಡಿದ್ದೀನಿ. ಮತ್ತೆ ಇನ್ನೊಂದು ಸ್ಟೆಪ್ಪು ಬೇಕು ಅಂದರೆ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಇರುತ್ತೆ. ಮತ್ತೆ ಈ ರೀತಿ ಸೇಮ್ ಅದೇ ರೀತಿ ನಾವು ಈ ರೀತಿ ಫಾಲೋ ಮಾಡಬೇಕು. ಡಬಲ್ ಕೋಟಿಂಗ್ ಇದ್ರೆ ತುಂಬ ಚೆನ್ನಾಗಿ ರುಚಿಯಾಗಿರುತ್ತೆ ತಿನ್ನಲಿಕ್ಕೆ. ಈಗ ಒಂದು ಪ್ಯಾನ್ ಇಟ್ಟಿದ್ದೀನಿ, ಇದಕ್ಕೆ ನಾನು ಆಯಿಲ್ ಹಾಕಿದ್ದೀನಿ ಡೀಪ್ ಫ್ರೈ ಮಾಡಲಿಕ್ಕೆ. ಚಿಕನ್ ಪೀಸಸ್ ಹಾಕ್ತಾ ಇದ್ದೀನಿ. ಫಸ್ಟ್ ಟೈಮ್ ಮಾಡೋರು ನಿಧಾನಕ್ಕೆ ಹಾಕಿ, ಕೈಗೆ ಎಣ್ಣೆ ಸಿಡಿಯುತ್ತೆ. ಈಗ ನಾನು ಒಂದೊಂದಾಗಿ ಹೀಗೆ ಉಲ್ಟಾ ತಿರುಗಿಸ್ತಾ ಇದ್ದೀನಿ. ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ಈಗ ಆಗಿದೆ ಎರಡೂ ಕಡೆನೂ ನೋಡಿ. ನೋಡಿ, ರೆಡಿ ಆಗಿದೆ ನಮ್ಮ ಫ್ರೈಡ್ ಚಿಕನ್. ಈ ರೆಸಿಪಿ ಯಾರಿಗೆಲ್ಲ ಇಷ್ಟ ಅವರು ತಕ್ಷಣನೇ ಲೈಕ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಈ ರೀತಿನೇ ರೆಸಿಪಿಗಳು ನಿಮಗೆ ತೋರಿಸ್ತಾನೆ ಇರ್ತೀನಿ. ಒಂದ್ಸಲ ನೀವು ಟ್ರೈ ಮಾಡಿ ಹೇಳಿ friends. Thank you, thank you all.